ಸಮೇತ ವಿಜುವಲೈಸೇಷನ್ ನಿಮ್ಗೆ ಏನಾಗಬೇಕಾಗಿದೆಯೋ ಅದೆಲ್ಲವನ್ನ ಆ ತಾಯಿ ಹತ್ರ, ನಿಮ್ಗೆ ಇಷ್ಟವಾದ ದೇವರ ಹತ್ರ ಕೋರ್ಕೊಳ್ಳಿ. ಪೂರ್ತಿಯಾಗಿ ನಿಮ್ಮ ಒಳ ಹೋಗುವ ಮತ್ತು ಹೊರಬರುವ ಶ್ವಾಸವನ್ನು ಗಮನಿಸ್ತಾ ಗಮನಿಸ್ತಾ ನಿಮ್ಮ ಮನಸ್ಸು ಆಳವಾದ ಧ್ಯಾನದಲ್ಲಿ ಹೋಗ್ತಾ ಇರಲಿ. ಓನ್ಲಿ ಅಬ್ಸರ್ವ್ your breathe ಜೊತೆ ಒಳ ಹೋಗುವ ಹೊರಬರುವ ಶ್ವಾಸವನ್ನು ಗಮನಿಸ್ತಾ ನಿಮ್ಮ ಮನಸ್ಸು ಏಕಾಗ್ರತೆಯಿಂದ ಧ್ಯಾನದಲ್ಲಿ ಹೋಗ್ತಾ ಇರಲಿ. ಲಾಸ್ಟ್ ಟೆನ್ ಮಿನಿಟ್, ಕೊನೆಯ ಹತ್ತು ನಿಮಿಷ, ಕೊನೆಯ ಹತ್ತು ನಿಮಿಷ. ಹೊರಗಿನ ಯಾವುದ್ರ ಕಡೆ ಗಮನ ಕೊಡಬೇಡಿ. ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಧ್ಯಾನದಲ್ಲಿ ತಲ್ಲೀನನಾಗಲಿ. ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಧ್ಯಾನದಲ್ಲಿ ತಲ್ಲೀನಾಗ್ತಾ ಹೋಗಲಿ. ಅಂತರ್ ಮನಸ್ಸು ನೀವು ಕೋರ್ಕೊಂಡಂಥ ಕೋರಿಕೆಗಳನ್ನು ಎಲ್ಲವನ್ನ ಈಡೇರಿಸಿದೆ ಅಂತ ಫೀಲ್ ಮಾಡ್ಕೋತಾ ಹೋಗಿ. ಸಂಪೂರ್ಣವಾಗಿ ನಿಮ್ಮ ಕೋರಿಕೆಗಳೆಲ್ಲವನ್ನ ಆಗಿದೆ, ಎಲ್ಲ ಕೋರಿಕೆಗಳು ಈಡೇರಿದೆ ಅಂತ ಆ ತಾಯಿ ಹತ್ರ, ನೀವು ನಂಬಿರ್ತಕ್ಕಂಥ ದೇವರ ಹತ್ರ ಕೋರ್ಕೋತಾ ಹೋಗಿ. ಏಕಾಗ್ರತೆಯಿಂದ ಆಳವಾದ ಧ್ಯಾನದಲ್ಲಿ ಹೋಗ್ತಾ ಇರಿ. ಸಂಪೂರ್ಣವಾಗಿ ನಿಮ್ಮ ಅಂತರ್ಮನಸ್ಸು ಆಳವಾದ ಧ್ಯಾನದಲ್ಲಿ ಹೋಗ್ತಾ ಇರಲಿ. ಅಂತರ್ಮನಸ್ಸು ಸಂಪೂರ್ಣವಾಗಿ ಏಕಾಗ್ರತೆಯಿಂದ ಆಳವಾದ ಧ್ಯಾನದಲ್ಲಿ ಹೋಗ್ತಾ ಇರಲಿ. ಸೆವೆನ್ ಮಿನಿಟ್ಸ್, ಕೊನೆಯ ಏಳು ನಿಮಿಷ ಆಳವಾದ ಧ್ಯಾನದಲ್ಲೇ ಇರಿ.
ಕೊನೆಯ ಐದು ನಿಮಿಷ ಆಳವಾದ ಧ್ಯಾನದಲ್ಲೇರಿ. ಕೊನೆಯ ಐದು ನಿಮಿಷ ಆಳವಾದ ಧ್ಯಾನದಲ್ಲೇರಿ. ಸಂಪೂರ್ಣವಾಗಿ ನಿಮ್ಮ ಅಂತರ್ಮನಸ್ಸು ಆಳವಾದ ಧ್ಯಾನದಲ್ಲಿ ಹೋಗ್ತಾ ಇರಲಿ. ಸಂಪೂರ್ಣವಾಗಿ ನಿಮ್ಮ ಅಂತರ್ಮನಸ್ಸು ಆಳವಾದ ಧ್ಯಾನದಲ್ಲಿ ಹೋಗ್ತಾ ಇರಲಿ. ಕೊನೆಯ ಎರಡು ನಿಮಿಷ ಆಳವಾದ ಧ್ಯಾನದಲ್ಲಿ ಇರಿ. Last two minute meditation. ಕೊನೆಯ ಎರಡು ನಿಮಿಷ ಆಳವಾದ ಧ್ಯಾನದಲ್ಲಿ ಇರಿ.
Five, four, three, two, one, zero. ನಿಧಾನವಾಗಿ ಕೈಗಳನ್ನು ಜಿಕ್ಕಂಡ್ ಮೇಲೆ ಇಟ್ಕೊಳ್ಳಿ. ಕೈಗಳನ್ನು ಜಿಕ್ಕಂಡ್ ಮೇಲೆ ಇಟ್ಕೊಳ್ಳಿ. ಕೈಗಳು ನೋಡ್ತಾ ಫ್ರೆಶ್ ಆಗಿ ಕಣ್ ತೆಗಿರಿ. ಕೈಗಳು ನೋಡ್ತಾ ಫ್ರೆಶ್ ಆಗಿ ಕಣ್ ತೆಗಿರಿ. Good, very good. ಜೋರಾದ ಚಪ್ಪಾಳೆಯನ್ನು ಹಾಕಿ. ಕೈಗಳನ್ನು ಮೇಲೆತ್ತಿ ಜೋರಾದ ಚಪ್ಪಾಳೆ. ಕೈಗಳನ್ನು ಮೇಲೆತ್ತಿ ಜೋರಾಗಿ ಕೇಳಿಸ್ಬೇಕು ಆ ಸೌಂಡು. ಜೋರಾದ ಚಪ್ಪಾಳೆ. Okay, good. ಎಷ್ಟು ಬಿಫೋರ್ ಫಿಫ್ಟಿ ಮಿನಿಟ್ ಈಗ ಹೇಗಿದೆ ಹೇಳಿ? ಹೇಗನ್ಸುತ್ತೆ? ಹೇಗಿದೆ? ಸೊ ಎನಿ ಎಕ್ಸ್ಪೀರಿಯನ್ಸ್ ಹೇಗನ್ಸುತ್ತೆ? ಸಮಾಧಾನ ಆಯ್ತಾ? ಸಮಾಧಾನ ಅನಿಸ್ತ್ರಿ? ಓಕೆ, ಗುಡ್. ಕಂಟಿನ್ಯೂ ಮಾಡೋಣ. ಈ ಮನೆಯಲ್ಲಿ ಈ ಧ್ಯಾನವನ್ನು ಮಾಡ್ಕೊಳ್ಳಿ. ಒಳ್ಳೆ ಫ್ಲೂಟ್ ಮ್ಯೂಸಿಕ್ ಹಾಕೊಳ್ಳಿ. ಸೊ ಇಲ್ಲಿ ಏನು ಮಾಡ್ಬೇಕು ಧ್ಯಾನದಲ್ಲಿ ಅಂದರೆ, ಪಾಸಿಟಿವ್ ಅಫರ್ಮೇಷನ್ ವಿಜುವಲೈಸೇಷನ್ ಮಾಡಿ. ಏನು ಅಂದರೆ, ನಮಗೆ ಕೆಲಸ ಆಗಿದೆ ಅಂತ ಕೊಡಿ, ಮತ್ತು ನೆಗೆಟಿವ್ನು ಕೊಡಬೇಡಿ, ಮತ್ತು ದ್ವೇಷವನ್ನು ಕೊಡಬೇಡಿ. ಇಲ್ಲಿ ಏನು ಕೊಡಿ, ನನಗೆ ಈ ಕೆಲಸ ಆಗಿದೆ ಅಂತಲೇ ಕೊಡಿ. ಓಕೆ, ಭಗವಂತನಲ್ಲಿ ಲೀನ ಆಗಲಿಕ್ಕೆ, ಕನೆಕ್ಟ್ ಆಗಲಿಕ್ಕೆ ಇದು ಒಂದೇ ಮಾರ್ಗ, ಬೇರೆ ಮಾರ್ಗಗಳಿಲ್ಲ. ಬೇರೆ ಏನೇನೋ ಇದ್ದಾವೆ. ಬಟ್ ಈ ಮೆಡಿಟೇಷನಲ್ಲಿ ನೀವು ಯಾವತ್ತೂ ಒಂದು ಹದಿನೈದು ನಿಮಿಷ ಈ ಧ್ಯಾನ ಒಂದು ನೆನ್ಪಿಟ್ಕೊಳ್ಳಿ. ನಿಮಗೆ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷ, ಹದಿನೈದು ವರ್ಷ ಇದ್ದರೆ ಹದಿನೈದು, ನಲವತ್ತು ವರ್ಷ ಇದ್ದರೆ ನಲವತ್ತು ನಿಮಿಷ, ಅರವತ್ತು ವರ್ಷ ಇದ್ದರೆ ಅರವತ್ತು ನಿಮಿಷ, ಆ ಥರ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದನ್ನು ಒಂದು ಟೈಮ್ ಸೆಟ್ ಮಾಡ್ಕೊಂಬಿಡಿ, ಬೆಳಗ್ಗೆ ಮತ್ತು ರಾತ್ರಿ ಒಂದು ನಲವತ್ತೊಂದು ದಿನ ಮಾಡಿ. ನಿಮ್ಗೆ ಏನೋ ಅನಿಸುತ್ತೆ ನೋಡಿ, ಆ ತಾಯಿ ಹತ್ರ ಹೋಗಿ ನಾ ಈ ಕಲ್ತು ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನಿಮ್ಮ ಜೀವನದಲ್ಲಿ ಆಗುತ್ತೆ.
ಭವಿಷ್ಯ ನಿರ್ಮಾಣವಾಗಲಿ, ಆ ದೇವಿ ಆ ಸುಚೇತನಿಗೆ ಒಳ್ಳೆಯ ಒಂದು ಆಶೀರ್ವಾದವನ್ನು ಮಾಡಲಿ ಅನ್ನುವ ಹರ ಹಾರೈಸುತ್ತಾ ಆತನನ್ನು ಗೌರವಿಸೋಣ. ಧನ್ಯವಾದಗಳು. ಮುಂದಿನದಾಗಿ ನಮ್ಮ.